ಈಗ ನಾವು ನಿಮ್ಮ ಸಿನಿಮಾ ರಂಗದ ಬಗ್ಗೆ ತುಂಬ ಪ್ರಶ್ನೆಗಳನ್ನು ಕೇಳಿದ್ವಿ. ತಮ್ಮ ಕುಟುಂಬದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೀರಾ?
ನಾನು ಮೊದಲಿಂದ ಮದುವೆನೇ ಆಗಬಾರ್ದು, ಅವಿವಾಹಿತ ಆಗೇ ಇರಬೇಕು, ಬ್ಯಾಚುಲರ್ ಆಗಿರಬೇಕು ಅಂತ ನಮ್ಮ ಅದು ಒಂದು ಫೇಮಸ್ ಇದಿತ್ತು ನಮ್ಮಲ್ಲಿ. ಆವಾಗ ಡೈರೆಕ್ಟ್ರು ರವೀಂದ್ರನಾಥ್ ಅಂತ ಒಬ್ಬರಿದ್ದರು, ಮತ್ತು ನಾನು, ಮತ್ತು ಈ ಒಂದು ದತ್ತಣ್ಣ, ಸೊ ನಾವೆಲ್ಲ ಅವಿವಾಹಿತರ ಗುಂಪು, ಮದುವೆ ಆಗಬಾರ್ದು. ಯಾಕಂತಂದರೆ ನನಗೆ ಬೇರೆ ಏನೋ ಒಂದು ಗುರಿ ಇತ್ತು, ಒಂದು ಸೋಷಿಯಲ್ ವರ್ಕು, ಊರು ಇಡೀ ದೇಶ ಸುತ್ತಾಡಿ ಏನೋ ಒಂದು ಮಾಡಬೇಕು, ಸಂಘಟನೆ ಮಾಡಬೇಕು, ಈ ಥರದ್ದು ಗುರಿ ಇತ್ತು. ಆ ಗುರಿ ಯಾವಾಗ ಆಗಬೇಕು ಅಂತಂದರೆ ನಾನು ನಂದು ಇಂದ್ರಧನುಷ್ ಹಿಟ್ಟಾಗಬೇಕು, ಆ ಹಿಟ್ಟಾದಮೇಲೆ ನಾನು ಹಿಂದಿ ಸಿನಿಮಾ ಮಾಡಬೇಕು, ಅಲ್ಲಿ ಒಂಚೂರು ಒಳ್ಳೆ ಸಿನಿಮಾ ಮಾಡಿದ್ರೆ ಒಂಚೂರು ಪಾಪ್ಯುಲರ್ ಆಗಿ ಹೀಗೆಲ್ಲ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಹಾಗಾಗಿ ಮದುವೆ ಆಗಬಾರ್ದು, ಅದಕ್ಕೆ ಮದುವೆ ಅಡ್ಡಿ ಅಂತ ಇತ್ತು. ಇಂದ್ರಧನುಷ್ ಫ್ಲಾಪ್, ಓಡಲಿಲ್ಲ. ತುಂಬ ದುಃಖ ಆಯ್ತು ನನಗೆ. ನಾನು ಕಷ್ಟಪಟ್ಟು ಮಾಡಿದ ಸ್ಕ್ರಿಪ್ಟು, ಅದರಲ್ಲಿರೋ ಪ್ರತಿ ದೃಶ್ಯ ಕೂಡ ಎಲ್ಲೂ ಕಾಪಿ ಅಲ್ಲ, ಪ್ರತಿ ದೃಶ್ಯ ಕೂಡ ಹೊಸ ಹೊಸ ಯೋಚನೆ ಅದರಲ್ಲಿದೆ. ಆದರೂ ಅದು ಆ ಓಡಲಿಲ್ಲಲ್ಲ ಅಂತ ನನಗೆ ತುಂಬ ನೋವು, ಸಿಟ್ಟು ಎಲ್ಲ ಆಗಿ ಹಾಗೇ ಅದರಲ್ಲಿದೆ. ಅಷ್ಟರಲ್ಲಿ ಮನೆ ಶಿಫ್ಟ್ ಆಗೋ ಪರಿಸ್ಥಿತಿ ಬಂತು. ನಮ್ಮ ಹುಡುಗರು ಅವ್ರನ್ನ ನಾನು ನೀವು ಸ್ವತಂತ್ರ, ಯಾಕಂದ್ರೆ ಉತ್ಪಾದನೆ ಇಲ್ಲ, ಸಂಪಾದನೆ ಇಲ್ಲ. ನಾನು ಅವ್ರ ಹತ್ರ ಕೇಳ್ಕೊಂಡೆ, ಇನ್ನು ನನ್ನ ಜೊ ನನ್ನನ್ನು ನೀವು ಡಿಪೆಂಡ್ ಆಗಬೇಡಿ, ನೀವು ನೀವು ಸ್ವಾವಲಂಬಿಗಳಾಗಿ ನೀವು ಬಿಟ್ಟು ಹೋಗಿ ಅಂತ ಹೇಳ್ಬೋ ಅಂತ ದುಃಖದ ಒಂದು ಪರಿಸ್ಥಿತಿ ಬಂತು. ಸೊ ಹೀಗೆ ನಮ್ಮ ಮನೆಯಲ್ಲಿದ್ದ ಸದಸ್ಯರೆಲ್ಲ ಬಿಟ್ಟು ಹೋದರು. ಆಗ ಅಂಥ ಸಂದರ್ಭದಲ್ಲಿ ನನಗೆ ನಮ್ಮ T N Sitaram sir, Avinash sir, Hamsalekha sir, ಮತ್ತು ಒಕ್ಕೂಟದ ಅಶೋಕ್ ಸಾರು, ಅವರೆಲ್ಲ ನನಗೆ, ಮನೋಹರ್, ಇಷ್ಟು ದಿವಸ ನೀವು ಆ ಹುಡುಗರ ಜೊತೆ ಎಲ್ಲ ಇದ್ರಿ, ಜಾಲಿಯಾಗಿದ್ರಿ, ಅದಲ್ಲ ಲೈಫ್, ಅದಲ್ಲ, ನೀವು ಮದುವೆ ಆಗಬೇಕು. ಯಾಕಂದರೆ ನಿಮ್ಮದು ಒಂದು ಬರೀ ಸಾಂಸಾರಿಕ ಜೀವನಕ್ಕೋಸ್ಕರ ಮದುವೆ ಆಗೋದಲ್ಲ, ನಿಮ್ಮದು ಮ್ಯೂಸಿಕ್ಕು, ನಿಮ್ಮದೊಂದು ಇತಿಹಾಸ ಇದೆ. ಆ ಇತಿಹಾಸನ ಉಳಿಸ್ಕೊಳ್ಳೋರು ಯಾರು? ನೀವು ಹೋದ್ಮೇಲೆ ನಿಮ್ಮ ಜೊತೆನೇ ಹೋಗ್ಬಿಡುತ್ತೆ ಅದು. ಅದು ನಿಮಗೆ ಹೆಂಡತಿ ಮಕ್ಕಳು ಅವರು ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು, ಅದಕ್ಕೊಂದು ಹೆಂಡತಿ ಅನ್ನೋಳು ಬೇಕು ಅಂದರು. ಹ್ಞೂ ಅಂತಂದೆ ಅಷ್ಟೇ. ಮತ್ತು ನಾನು ಹೆಣ್ಣು ಹುಡ್ಕೋದು ಅದೆಲ್ಲ ಇರಲಿಲ್ಲ ನನಗೆ, ಆ ಇದಿರಲಿಲ್ಲ. ಯಾಕಂದರೆ ಒಂದು ನನಗೆ ನಂದೊಂದು ಧ್ಯೇಯ ಏನಂತಂದರೆ, ಒಬ್ಬ ಗಂಡಸು ಹೆಂಡ್ತಿನ ಸಾಕೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಅವ್ನ ಮದುವೆ ಆಗಬಾರ್ದು. ನಂತರ ಕೆಲವರು, ಸರ್ ನಾನು ಮದುವೆ ಆಗಿದ್ದೀವಿ ಸರ್, ಇದು ತುಂಬ ಕಷ್ಟದಲ್ಲಿದ್ದೇನೆ ಸರ್. ಯಾರೇನು ಕೇಳಿ ಮದುವೆ ಆದೆ, ನೀನು ಯಾಕೆ ಮದುವೆ ಆಗಬೇಕು, ನಿನ್ನ ಸಂಪಾದನೆ ಇಲ್ಲ ಅಂದರೆ ಯಾಕೆ ಮದುವೆ ಆಗ್ಬೇಕು ನೀನು ಅಂತ ಬೈದಿದ್ದೆ ಕೆಲವರಿಗೆಲ್ಲ. ಈಗ ನಾನೇ ಅಂತ ತಪ್ಪು ಮಾಡಿಬಿಟ್ರೆ, ಸಂಪಾದನೆ ಇಲ್ಲ, ಈಗ ನಾನು ಮದುವೆ ಆಗೋದ್ರೆ ಸುಮ್ಮನೆ ಆಗ್ಬಿಟ್ಟೆ. ಅಷ್ಟರಲ್ಲಿ ಒಕ್ಕೂಟದಿಂದ ಒಬ್ಬರು ಕ ಚಲನಚಿತ್ರ ಒಕ್ಕೂಟದಲ್ಲಿ ಒಬ್ಬರು ಅಲ್ಲಿ ಮ್ಯಾನೇಜರ್ ಒಬ್ಬರು ಇದ್ದರು, ಅವರು ನನಗೆ ಕಾಲ್ ಮಾಡಿ ಈ ಥರ ಒಬ್ಬರು ಬರ್ತಾರೆ ಸಿಂಗರು, ಅವ್ರಿಗೆ ಅವಕಾಶ ಕೊಡಿ ಅಂತ. ಸೊ ಹಾಗೆ ಫಣೀಂದ್ರ ಕೃಷ್ಣ ಅಂತ ಒಬ್ಬರು, ಮತ್ತು ಅವರ ಅಕ್ಕ ನಾಗವೇಣಿ ಅಂತ ಅವರು ಬಂದರು, ಮನೆಗೆ ಬಂದರು. ಮನೆಗೆ ಬಂದು ಈ ಥರ ಹಾಡು ಅಲ್ಲಿ ಹಾಡಿದರು. ಹಾಡಿ ಆದಮೇಲೆ ಅವರು ಹೊರ್ಟೋದ್ರು. ಮತ್ತೆ ಫೋನ್ ಮಾಡಿದರು, ಅವ್ರು ಲ್ಯಾಂಡ್ಲೈನು ಫೋನ್ ಮಾಡಿ ಹೇಗಿತ್ತು ಹಾಡು, ಓಕೆನಾ ಅಂತ. ಚೆನ್ನಾಗಿತ್ತಪ್ಪ ಹಾಡಿ, ಚೆನ್ನಾಗಿತ್ತಲ್ಲ ಅಂತ ಹೇಳಿದ್ರು. ಬನ್ನಿ ಸರ್ ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಅಂತ. ಆಗ ನಾವು ಬ್ಯಾಚುಲರ್ಸು, ಜೊತೆಗೆ ಸಂಪಾದನೆ ಇರಲಿಲ್ಲ, ಯಾರು ಊಟ ಕರೀತಿದ್ರೆ ಅವ್ರ ಮನೆಗೆ ಹೋಗ್ತಿದ್ವಿ. ಸೊ ಅವ್ರ ಮನೆಗೆ ಊಟಕ್ಕೆ ಹೋದ್ವಿ. ಹೋದರೆ ಒಳ್ಳೆ ಅಟ್ಮಾಸ್ಫಿಯರು, ಸಾತ್ವಿಕ ಫ್ಯಾಮಿಲಿ. ಈ ಟೈಮಲ್ಲಿ ಅವ್ರನ್ನ ಕಳಿಸಿದವರು ಒಕ್ಕೂಟದ ಇವರು ಸಾ ಕಾರ್ಯದರ್ಶಿ ಬೆಕ್ಕಿನ ಕಣ್ಣು ಕೃಷ್ಣ ಅಂತ ಅವ್ರಿಗೆ ಹೆಸರು. ಅವರು ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ, ನೋಡಪ್ಪ ಅವರು ಒಳ್ಳೆ ಫ್ಯಾಮಿಲಿ, ನೀವು ಒಂದು ಮನಸ್ಸು ಮಾಡಿ ಮದುವೆ ಆದರೆ ಒಳ್ಳೆಯದು ಅಂತ. ಹಂಗೆ ಆ ಥರ ಮನ ಮದುವೆ ಆಗೋ ಇದೇ ಇರಲಿಲ್ಲ ಸರ್ ಅಂತ. ಇಲ್ಲಪ್ಪ ನೀವು ಚೇಂಜ್ ಮಾಡಿ ಮನಸ್ಸು ಅಂತ ಅವರು ಹೇಳಿದರು. ಆಮೇಲೆ ನನಗನ್ನಿಸ್ತು ಒಳ್ಳೆ ಹುಡುಗಿ, ಒಳ್ಳೆ ಫ್ಯಾಮಿಲಿ, ಅವ್ರ ಮನೇಲಿ ಊಟಕ್ಕೆ ಹೋದಾಗ ಒಂದು ಅಟ್ಮಾಸ್ಫಿಯರ್ ನನಗೆ ಒಂಥರ ಪಾಸಿಟಿವ್ ಇದು ಬಂತು. ನಾನು ಫೋನ್ ಮಾಡಿ ಕೇಳಿದೆ. ಈ ಆವಾಗ ಅವರು ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ, ನಿಮ್ಮ ಮನೆಯಲ್ಲಿ ಯಾರೂ ಕಾಣಲಿಲ್ಲ ನಮಗೆ, ಲೇಡೀಸ್ ಯಾರು ಕಾಣಲಿಲ್ಲ ಅಂತ. ಇಲ್ಲಮ್ಮ ನಾನು ಬ್ಯಾಚುಲರು. ಹೌದಾ, ನಮಗೆ ಗೊತ್ತೇ ಇರಲಿಲ್ಲ ನಾವು ಮದುವೆ ಆಗಿದ್ದೇವೆ ಅಂತ. ಎಷ್ಟು ಸಲ ಪೇಪರಲ್ಲಿ ಬಂದಿದೆ ಅಮ್ಮ ಮನೋರು ಬ್ಯಾಚುಲರು ಮದುವೆ ಆಗಲ್ಲ ಅಂತ ಬಂದೆ. ಇಲ್ಲ ಸರ್ ನಮ್ಗೆ ಗೊತ್ತಾಗಲಿಲ್ಲ, ಯಾಕೆ ಸರ್ ಮದುವೆ ಆಗಿರಲಿಲ್ಲ ಅಂತ. ನೋಡ್ಬೇಕು ಆ ಥರ ಮನಸ್ಸು ಮಾಡಿಲ್ಲ ಅಂತ. ನೋಡಿ ಯಾ ಯಾವ್ದೋ ನಿಮ್ಮನ್ನು ಮದುವೆ ಆಗೋರು ಯಾರೋ ಪುಣ್ಯವಂತರು ಇರ್ತ ಇದ್ದೇ ಇರ್ತಾರೆ ಅಂತ. ಆಗ ನನಗೆ ಅಂತ ಆ ಪುಣ್ಯವಂತರು ನೀವೇ ಯಾಕೆ ಆಗಿರಬಾರ್ದು ಅಂತ ಹೇಳಿದೆ. ಹಾಂ ಏನಂದರೆ ಶಾಕ್ ಆಯಿತು. ಆವಾಗ ಅಲ್ಲಮ್ಮ ನಿಜವಾಗ್ಲೂ ಇಲ್ಲ ತಮಾಷೆ ಮಾಡಬೇಡಿ ಸರ್, ನಮಗೆ ಬೇಜಾರಾಗುತ್ತೆ ಅಂತ. ಇಲ್ಲ ತಮಾಷೆ ಅಲ್ಲ, ನನಗೆ ನಿಮ್ಮ ಮನೆಗೆ ಬಂದಾಗ ಆ ಥರ ಅನ್ನಿಸ್ತು, ಪಾಸಿಟಿವ್ ಎನರ್ಜಿ. ನೀವು ಒಂದು ವೇಳೆ ಮದುವೆ ಆಗಿಲ್ಲ ಅಂತಂದರೆ ನಾನು ರೆಡಿ ಅಂತ. ಇದು ನಮಗೆ ಈ ಸಿನಿಮಾದವರು ಮಾತು ಸ್ವಲ್ಪ ಭಯ ಆಗುತ್ತೆ ಸರ್, ಸುಳ್ಳು ಅಲ್ಲ ತಾನೇ ಅಂತ. ಸುಳ್ಳಲ್ಲಮ್ಮ ನಿಜವಾಗ್ಲೂ. ಸರಿ ಅಮ್ಮನ ಅಮ್ಮ ಹತ್ರ ಕೇಳ್ತೀನಿ, ತಮ್ಮನ ಹತ್ರ ಕೇಳಬೇಕು ನಾನು, ತಂಗಿ ಹತ್ರ ಕೇಳಬೇಕು. ಆಯಿತು ಕೇಳಿ. ಸೊ ಮಾರನೇ ದಿನ ಅವ್ರು ಫೋನ್ ಮಾಡಿ ನಮ್ಮ ಮನೇಲಿ ಒಪ್ಪಿದ್ದಾರೆ, ಬನ್ನಿ ಮಾತುಕತೆ ಮಾಡಿ ಅಂತ. ಸೊ ಆಮೇಲೆ ಮಾತುಕತೆ ಆಯಿತು. ಈಗ ನನ್ನ ಮದುವೆ ಆದರೆ ಇಷ್ಟು ಏಜ್ ಆದಮೇಲೆ ಆಮೇಲೆ ಏನು ಗೊತ್ತಾ, ಮದುವೆನೇ ಆಗಲ್ಲ ಅಂತ ಆಟ ಆಡಿದ ಈಗ ಮದುವೆ ಆಗಿದ್ದಾನೆ ಅಂದರೆ ಎಲ್ಲರೂ ಗೇಲಿ ಮಾಡ್ತಾರೆ. ಅದಕ್ಕೆ ಹೆದರಿ ನಾನೇನು ಮಾಡಿದೆ, ಯಾರಿಗೆ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಪಳನಿಗೆ ಹೋಗಿ ಅಲ್ಲಿ ನಾವು ಮದುವೆ ಆದ್ ಆಗಿದ್ದು. ದುಡ್ಡು ಬೇರೆ ಇಲ್ಲ. ನಾವು ಹೋಗಿದ್ದೆ ಅವ್ರ ಅವ್ರ ಕಡೆಯಿಂದ ಒಂದು ಏಳೆಂಟು ಜನ, ನಮ್ಮ ಕಡೆಯಿಂದ ಒಂದು ಐದಾರು ಜನ, ಒಂದು ಹದಿನೈದು ಜನ ಅಷ್ಟೇ. ಹೋಗಿ ದೇವಸ್ಥಾನ ಮುಂದೆ ತಾಳಿ ಕಟ್ಟಿದ್ದು, ಮದುವೆ ಅಂತಲ್ಲ, ದೇವಸ್ಥಾನ ಮುಂದೆ ಒಂದು ತಾಳಿ ಕಟ್ಟಿದ್ದು. ಆಮೇಲೆ ಆ ದೇವಸ್ಥಾನದ ಊಟ, ಆ ದೇವಸ್ಥಾನದಲ್ಲಿ ತಾಳಿ ಕಟ್ಟು ಇದು ನಂದು, ಇದು ಒಂದು ಡ್ರೆಸ್ಸು, ನಂದು ಜುಬ್ಬ, ಒಂದು ಶಾಲು, ಇದೆಲ್ಲ ನೋಡಿ ಅಲ್ಲಿ ಪಕ್ಕದಲ್ಲಿ ಒಬ್ಬ ಮೆಲ್ಲ, ಎಲ್ಲಿ ತಮಿಳ್ನಾಡಲ್ಲಿ ಪಳನಿಯಲ್ಲಿ ದೇವಸ್ಥಾನದ ಎದುರುಗಡೆ ಮೆಲ್ಲ ನನ್ನ ಹತ್ರ, ಯಾವ ಸರ್ ಶೂಟಿಂಗು ಅಂದ.
ಪಳನಿಯಲ್ಲಿ
ಇಲ್ಲಿ ಕನ್ನಡದವರ? ನನಗೆ ಯಾರಿಗೂ ಕನ್ನಡದವ್ರಿಗೆ ಗೊತ್ತಾಗಬಾರ್ದು ಅಂತ ಬಂದರೆ, ಶೂಟಿಂಗ್ ಅಲ್ಲ ಇದು, ಮದುವೆ, ನಿಜವಾದ ಮದುವೆ. ನಿಜವಾದ ಮದುವೆನಾ ಸರ್, ಮದುವೆ ಆಗ್ತಾ ಇದ್ದೀರಾ ಅಂತ ಜೋರಾಗಿ ಹೇಳ್ದ. ಮೆಲ್ಲ ಮೆಲ್ಲ ಅಂದೆ. ಸರಿಯಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿಂದ ರೂಮಿಗೆ ಬಂದ್ವಿ. ಅಲ್ಲಿಂದ ನಾವು ಮುನ್ನಾರಿಗೆ, ನಾನು ನನ್ನ ಹೆಂಡತಿ, ಇದೇ ಈಗ ಇರೋ ಹೆಂಡ್ತಿನೇ, ಮುನ್ನಾರಿಗೆ ಹೋದ್ವಿ. ನಾವು ಅಲ್ಲಿ ಒಂದು ವಾರ ಮುನ್ನಾರೆಲ್ಲ ಸುತ್ತಾಡಿಕೊಂಡು ಹನಿಮೂನ್ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದಾಗ ಇಲ್ಲಿ ಪೇಪರಲ್ಲೆಲ್ಲ ಬಂದ್ಬಿಟ್ಟಿದೆ. ಏನಂದರೆ ಆ ಒಬ್ಬ ಅವನೆಲ್ರಿಗೂ ಹೇಳಿ, ಜೊತೆಗೆ ದೊಡ್ಡ ಇದು ಅಂತಂದರೆ ನಾನು ದೊಡ್ಡ ತಪ್ಪು ಮಾಡಿದ್ದು, ಅಣ್ಣವ್ರ ಮನೇಲಿ ಹೇಳಿಲ್ಲ, Vishnuvardhan ಮನೆಯಲ್ಲಿ ಹೇಳಿಲ್ಲ, ಆಮೇಲೆ ಗುರುಕಿರಣ್ಗೆ ಹೇಳಿಲ್ಲ, ಉಪೇಂದ್ರನಿಗೆ ಬಿಡಿ, ಉಪೇಂದ್ರ ಅವರು ಅದೇ ಥರ ಮದುವೆ ಆಗಿದ್ದು, ಅದೇ ಒಂದು ಹುಡುಗಾಟಿಕೆಯಲ್ಲಿ ನಾನು ಅದೇ ಕೆಲಸ ಮಾಡಿ. ಗುರುಕಿರಣ್ ಅವರು ನನಗೆ ಆ ಟೈಮ್ ಹೇಗಿತ್ತಂದರೆ, ನಾವೆಲ್ಲ ಪಳನಿಗೆ ಹೋಗ್ತಾ ಇದ್ವಿ ಒಂದು ಗಾಡಿ ಮಾಡಿಕೊಂಡು ಹೋಗ್ತಾ ಇರುವಾಗ ಫೋನು ಗುರುಕಿರಣ್ದು, ಅಣ್ಣ ಇದು ಮಾಂಗಲ್ಯ ಅಂತ ಸೀರಿಯಲ್ದು ಟೈಟಲ್ ಸಾಂಗು ಬರಿಬೇಕು ಅಂತ. ಏ ಇಲ್ಲ ಗುರು, ನೀವು ಬೇರೆಯವ್ರ ಕೈಲಿ ಬರೆಸಿ, ನನಗೆ ಮೂಡಿಲ್ಲ, ನಾನು ಸ್ವಲ್ಪ ನೆಮ್ಮದಿ ಬೇಕು, ನಾನು ಬೇರೆ ಬೆಂಗಳೂರು ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಸೊ ಬಂದು ಇದೆಲ್ಲ ಸುದ್ದಿ ಆದಮೇಲೆ ಗುರು, ನಾನು ಮಾಂಗಲ್ಯ ಧಾರಾವಾಹಿಗೆ ಟೈಟ್ಲ್ ಬರೆಯೋಕೆ ಕೇಳಿದ್ರೆ ನೀವು ಮಾಂಗಲ್ಯ ಕಟ್ಟಕ್ಕೆ ಹೋಗ್ತಾ ಇದ್ದೀರಾ, ಅದು ನೆಮ್ಮದಿ ಬೇಕು ಅಂತ ಮದುವೆ ಆಗೋಕೆ ಹೋಗ್ತಾ ಇದ್ದೀರಾ, ಮದುವೆ ಆಗೋದು ನಿಮ್ಗೆ ನೆಮ್ಮದಿನಾ ಅಂತ ಬೈದೇ ಬಿಟ್ರು. ಸೊ ಆ ಥರ ತಮಾಷೆ ನಡೆದಿತ್ತು. ಅದಾದಮೇಲೆ ಇವತ್ತಿನವರೆಗೂ ಅನ್ಯೋನ್ಯವಾಗಿದ್ವಿ. ಜಾತಿ ಜಾತಕ ಎರಡೂ ನೋಡಿಲ್ಲ, ನನ್ನ ನನಗೆ ಅದರಲ್ಲಿ ನಂಬಿಕೆಯೂ ಇಲ್ಲ. ಜಾತಿ ಧರ್ಮ ಜಾತಕ ಯಾವುದ್ರಲ್ಲಿ ನಂಬಿಕೆ ಇಲ್ಲ ಅಷ್ಟೇ.
ಋಣಾನುಬಂಧ
ನಮಗೆ ನಮ್ಮ ಹಣೆಯಲ್ಲಿ ಏನು ಬರೋದು ಅದೃಷ್ಟ ಅನ್ನೋದಿದೆಯಲ್ಲ, ಅದೃಷ್ಟ ಅನ್ನೋದಿದೆ. ಆ ಅದೃಷ್ಟದ ಮುಂದೆ ದೇವರು ಇಲ್ಲ. ಈಗ ಅದೃಷ್ಟ ಈ ಇದು ಮಾಡ್ತೀನಿ, ನನಗೆ ನನಗೆ ಯೋಗ ಇದೆ ಅಂದರೆ ಮಾತ್ರ ನಾನು ಮಾಡೋಕ್ಕಾಗೋದು. ನಾನು ಯಾವ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರು ನನಗೆ ಅದು ಯೋಗ ಇಲ್ಲ ಅಂದರೆ ನಾನು ಮಾಡೋಕ್ಕಾಗೋದೇ ಇಲ್ಲ.
ಅದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಈಗ ತಾವು ಮುಂದೆ ಏನಾದರೂ ಪ್ರಾಜೆಕ್ಟ್ಗಳನ್ನು ತಗೊಂಡಿದ್ದೀರಾ? ಕೈಯಲ್ಲಿ ಪ್ರಾಜೆಕ್ಟ್ಗಳು ಇದೆಯಾ?
ಈಗ ಒಬ್ಬ ಕ್ರಿಯೇಟಿವ್, ಒಬ್ಬ ಸೃಜನಶೀಲ ವ್ಯಕ್ತಿ ಅವನಾಗಿದ್ದರೆ ಅವನು ಯಾವತ್ತೂ ಸುಮ್ಮನೆ ಕೂತ್ಕೊಳ್ಳಲ್ಲ. ಈ ನಾನು ತುಡಿತ ನಂದು ಡೈರೆಕ್ಷನ್ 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 ಅಂತ Music ಇಲ್ಲದ ಟೈಮಲ್ಲಿ ಕತೆಗಳು ಮಾಡೋದು. ಸೊ ಒಂದು ಮೂವತ್ತು ನಲವತ್ತು ಕತೆಗಳು ಮಾಡಿದ್ದೀನಿ. ಸೊ ಹೀಗೆ ನಾನು ಸುಮ್ಮನೆ ಕೂತ್ಕೊಳ್ಳೋವನಲ್ಲ, ಇನ್ನು ಮುಂದೆನೂ ಡೈರೆಕ್ಷನ್ ಮಾಡೇ ಮಾಡ್ತೀನಿ, ಪ್ರೊಡ್ಯೂಸರ್ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕರೆ. ಸೊ ಈ ಥರ ಪ್ರಾಜೆಕ್ಟ್ಗಳು ಮಾಡೋ ಒಂದು ಆಸಕ್ತಿ ಇದೆ. ಅದಲ್ಲದೆ ಬೇರೆ ಬೇರೆ ಏನೇನು ಮಾಡ್ಬೋದು, ಈ ಬೇರೆ ಕೆಲವು ಈಗ ಓ ಟಿ ಟಿ ಕೆಲವು ಕಂಪ್ನಿ ಸ್ಟಾರ್ಟ್ ಆಗಿದೆ, ಅದಕ್ಕೆ ಏನಾದರೂ ಒಂದು ಮಾಡಬೇಕು ಅಂತ ಈ ಥರ ಏನೋ ಒಂದು ಮಾಡಬೇಕು ಅಂತ ಮಾಡ್ತಾನೆ ಇರೋ ತುಡಿತಾ ಇರುವವನು.
ಆಗಲಿ. ಸೊ ಮನೋಹರ್ ಅವರಿಂದ ಇನ್ನಷ್ಟು ಮನೋನ್ಮಯವಾದಂತಹ ಚಿತ್ರಗಳು ಬರಲಿ, ಇನ್ನಷ್ಟು ನಿರ್ದೇಶನ ಮಾಡ್ತಾ ಇರಿ, ಸದಾಕಾಲ ಹಸನ್ಮುಖಿ ಆಗಿರಿ, ಇದೇ ಥರ ನಗುತ್ತಾ ಇರಿ ಎಂಬುದಾಗಿ ಹೇಳಿಕೊಳ್ತೇವೆ.
ನಮಸ್ಕಾರ ಸರ್,
ಶುಭವಾಗಲಿ.